Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಪೊಲೀಸ್ ಗೋಕಾಕ್ ಪೊಲೀಸ್ ಉಪವಿಭಾಗ ಸಂಕೇಶ್ವರ ಪೊಲೀಸ್ ಠಾಣೆ ಇವರ ವತಿಯಿಂದ ಇಂದು ಅಂತಾರಾಷ್ಟ್ರೀಯ ಮಾದಕ ವಸ್ತು ಮತ್ತು ಅಕ್ರಮ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಅಂಗವಾಗಿ ಮಾದಕ ದ್ರವ್ಯ ಮುಕ್ತ ಸಂಕೇಶ್ವರ ಅಭಿಯಾನ ನಿಮಿತ್ತ ಇಂದು ಸಂಕೇಶ್ವರ ನಗರದಲ್ಲಿ ಘೋಷಣೆ ಹೇಳುತ್ತಾ ಕಾಲ್ನಡಿಗೆಯಿಂದ ರ್ಯಾಲಿ ಮಾಡುವ ಮೂಲಕ ಜನರಲ್ಲಿ, ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಪೊಲೀಸ್ ಠಾಣೆಯಿಂದ ಪ್ರಾರಂಭವಾದ ಈ ಕಾಲ್ನಡಿಗೆ ರ್ಯಾಲಿ ನಗರದ ಪ್ರಮುಖ ಮಾರ್ಗವಾಗಿ ಸಾಗಿ ನಡೆಯಿತು. ಜಾಗೃತಿ ಮೂಡಿಸುವ ಸಲುವಾಗಿ ಸಿ ಪಿ ಐ ಸಾಹೇಬರಾದಂಥ ಶಿವಶರಣ ಔಜಿ ಸರ್, ಎ ಎಸ್ ಐ ಹಾಗೂ ಪೊಲೀಸ್ ಸಿಬ್ಬಂದಿ ಮತ್ತು ಸ್ವಾಮಿ ವಿವೇಕಾನಂದ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಈ ರ್ಯಾಲಿ ಸಂಕೇಶ್ವರ ನಗರದಲ್ಲಿ ಯಶಸ್ವಿಯಾಗಿ ನಡೆಸಿ ಜಾಗೃತಿ ಮೂಡಿಸಲಾಯಿತು. TEJ PRABHU NEWS, Sankeshwar. ಸ್ವಚ್ಛ ಸಮಾಜ ನಿರ್ಮಾಣಕ್ಕಾಗಿ ನಮ್ಮೊಂದಿಗೆ ಕೈ ಜೋಡಿಸಿ. ಪೊಲೀಸ್ ಠಾಣೆ ಸಂಕೇಶ್ವರ್.
ಇದರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ತಮ್ಮ ವಿವೇಕಾನಂದ ಶಾಲೆಯ ಪ್ರೌಢಶಾಲೆಯ ಮಕ್ಕಳು ನಮ್ಮ ಠಾಣೆಗೆ ಆಗಮಿಸಿದ್ದು, ಅವರಿಗೂ ಮತ್ತು ಅವರ ಶಿಕ್ಷಕರಿಗೂ ಸಹಿತ ನಮ್ಮ ಪೊಲೀಸ್ ಇಲಾಖೆಯಿಂದ ಹಾಗೂ ಸಂಕೇಶ್ವರ ಪೊಲೀಸ್ ಠಾಣಾ ವತಿಯಿಂದ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ. ದ್ರವ್ಯ ಸೇವನೆಯಿಂದ ಆರೋಗ್ಯದ ಮೇಲೆ ಯಾವ ರೀತಿ ದುಷ್ಪರಿಣಾಮ ಬೀರ್ತಾ ಇದೆ ಅನ್ನೋದು ನಮ್ಮ ನಿಮ್ಮೆಲ್ಲರಿಗೂ ತಿಳಿದ ವಿಚಾರ ಆಗಿದೆ. ಆದರೆ ಈಗೇನಾಗಿದೆ ಅಂದ್ರೆ, ಹೆಚ್ಚಾನೆಚ್ಚು ಯುವಕರು ಮತ್ತು ಕೆಲವೊಂದು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಕೆಲವೊಂದು ಮಾದಕ ದ್ರವ್ಯ, ಗಾಂಜಾ ಆಗಿರ್ಬೋದು, ಚರಸ್ ಆಗಿರ್ಬೋದು, ಆಮೇಲೆ ಹೆರಾಯಿನ್ ಆಗಿರ್ಬೋದು, ಕೊಕೇನ್ ಆಗಿರ್ಬೋದು, ಆಮೇಲೆ ಸಿಗರೇಟ್ ಸೇವನೆ ಆಗಿರ್ಬೋದು, ತಂಬಾಕು ಸೇವನೆ ಆಗಿರ್ಬೋದು, ದಾರು ಸೇವನೆ ಆಗಿರ್ಬೋದು. ಹೀಗಾಗಿ ಜನರು ಇವತ್ತ ಹೆಚ್ಚಾನೆಚ್ಚು ಯುವಕರು ದುಶ್ಚಟಕ್ಕೆ ಬಲಿಯಾಗಿ ತಮ್ಮ ಪ್ರಾಣವನ್ನೇ ಕಳ್ಕೊತಾ ಇದ್ದಾರೆ. ಬರ್ರಿ ಬರ್ರಿ, ಮುಂದೆ ಬರ್ರಿ, ನಾವು ಸ್ಟಾಫ್ನವರು. ಏ ಮುಂದೆ ಓಡಬಾರ್ದು ಹಂಗೆ.
ಏ ಸಾವಕಾಶ ಹೋಗೋದಪ್ಪಿ, ಸಾವಕಾಶ ಸರ್.
ಅದು ಆರಂಗಿಲ್ಲ.
ಸುತ್ತಿರ್ಬೇಕು.
ಅವಸರವೇ ಅವಸರವೇ ಅವಸರವೇ.
ಹೇಳ.
ಅವಸರವೇ.